ಸತ್ಯದ ದಿನಗಳು ಒತ್ತೊತ್ತಿ ಬರತಾವ, ಚಿತ್ತ ಕೊಟ್ಟ ಕೇಳಿರಣ್ಣ. ಸತ್ಯದ ದಿನಗಳು ಒತ್ತೊತ್ತಿ ಬರತಾವ, ಚಿತ್ತ ಕೊಟ್ಟು ಕೇಳಿರಣ್ಣ. ಕರ್ತು ಗುರು ಚನ್ನ ಬಸವಣ್ಣ ಬರುವಾಗ ಮರ್ತೆ ಲೋಕಾದೀತು ಸಣ್ಣ. ಕರ್ತು ಗುರು ಚನ್ನ ಬಸವಣ್ಣ ಬರುವಾಗ ಮರ್ತೆ ಲೋಕಾದೀತು ಸಣ್ಣ. ಹಸರ ನಾಮದ ಒಡೆಯ ಹರುಷಾದಿ ಬರುವಾಗ ಮುಸಲಾರ ದಂಡೆದ್ದೀತಣ್ಣ. ಹಸರ ನಾಮದ ಒಡೆಯ ಹರುಷಾದಿ ಬರುವಾಗ ಮುಸಲಾರ ದಂಡೆದ್ದೀತಣ್ಣ. ಕಮಾಯಿ ಕಸಲತ್ತ ಮಾಡು ಪಂಡಿತರೆಲ್ಲ ಕಸಕಸ ಕಿತ್ತ ಕಡೆಯಾದರಣ್ಣ. ಜಂಗ ಕಟ್ಟಿ ತಿರುಗುವ ಜಂಗಮರನ ಜಡತಿ ಕೇಳುತ್ತಾರಣ್ಣ. ಜಂಗ ಕಟ್ಟಿ ತಿರುಗುವ ಜಂಗಮರನ ಜಡತಿ ಕೇಳುತ್ತಾರಣ್ಣ. ಅಂಗದೊಳಗಿನ ಆರ ಲಿಂಗ ತೋರಿಸಂದು ಬಗ್ಗಿಸಿ ಬಾಯಿ ಬಾಯಿ ಬಡವತಾರಣ್ಣ. ಭಂಡಾರ ಹಚ್ಚಿ ಬಂಡಾಟ ಮಾಡು ಬಂಡರಂಡರ್ನ ಕುಂಡಿ ಸುಟ್ಟು ಕೇಳುತ್ತಾರಣ್ಣ. ಹಸರ ನಾಮದ ಒಡೆಯ ಹರ್ಷದೆ ಬರುವಾಗ ಮುಸ್ಲರ ದಂಡೆ ಎತ್ತಿತಣ್ಣ. ರಾಟಿಗೆ ಹಾಕಿದ ನೂಲ ರಾಷ್ಟ್ರವು ಹಾಕಿತು, ಇದರ ಅರ್ಥ ಏನು ಹೇಳರಣ್ಣ? ಜೈನರು ಬಡೆಯರು ಗುಜ್ಜರ್ ಹಾಕಿದ ಜನಿವಾರ ಯಾತಕ್ಕ ಕೇಳುತ್ತಾನಣ್ಣ. ಸತ್ಯದ ದಿನಗಳು ಒತ್ತೊತ್ತಿ ಬರ್ತಾವ, ಚಿತ್ತ ಕೊಟ್ಟ ಕೇಳಿರಣ್ಣ. ಕರ್ತು ಗುರು ಚನ್ನ ಬಸವಣ್ಣ ಬರುವಾಗ ಮರ್ತೆ ಲೋಕ ಆದೀತು ಸಣ್ಣ. ಆಯ್ತು.